ಎಲ್ಲರಿಗೂ ನಮಸ್ಕಾರ ಇವತ್ತೇನು ಹದಿನಾರನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ಪೂಜೆ ಮಾಡ್ತಾ ನಮ್ಮ ಮೊದಲನೆಯ ಮೀಟಿಂಗನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ ದೇವರ ಪೂಜೆ ಸಲ್ಲಿಸ್ತಾ ಇವತ್ತಿನ ಕಾರ್ಯಕ್ರಮನ ಶುರು ಇದ್ದೀವಿ ಏನು ನಮ್ಮ ರಾಜ್ಯ ಸರ್ಕಾರ ಐದು ಗ್ಯಾರಂಟಿಗಳ ಅನುಷ್ಠಾನ ಸಮಿತಿಯನ್ನು ರಚಿಸಿದೆ ತಾಲೂಕು ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದೆ ಇದಕ್ಕಾಗಿ ನಮ್ಮ ಹೈಕಮಾಂಡ್ ಮತ್ತು ನಮ್ಮ ನಾಯಕರಾದಂಥ ಪುತ್ತೂರು ಮಂಜುನಾಥ್ ಅವರು ನಾಯಕರಾದಂಥ ಅವರು ಅನಿಲ್ ಅಣ್ಣವರು ಹಾಗೂ ಜಿಲ್ಲಾ ಅಧ್ಯಕ್ಷರಾದಂಥ ಶಿವಕುಮಾರ್ ಅವರು ಇವರೆಲ್ಲರಿಗೂ ಕೂಡ ಈ ಮೂಲಕ ಧನ್ಯವಾದಗಳು ಹೇಳ್ತಾ ಇವತ್ತೇನು ನಾವು ಮೀಟಿಂಗ್ ಇದ್ದೀವಿ ನಮ್ಮೆಲ್ಲರ ಸದಸ್ಯರ ಜೊತೆಗೆ ಏನು ಐದು ಗ್ಯಾರಂಟಿಗಳ ಹಾಗು ಹೋಗುಗಳಿದ್ದಾವೆ ಅದರ ನಿಟ್ಟಿನಲ್ಲಿ ಚರ್ಚೆ ಮಾಡ್ತಾ ಏನು ಫಲಾನುಭವಿಗಳು ಇವತ್ತಿನ ಕರ್ನಾಟಕ ರಾಜ್ಯದಲ್ಲಿದ್ದಾರೆ ವಿಶೇಷವಾಗಿ ಮುಳಬಾಗಲ್ ತಾಲೂಕಿನಲ್ಲಿದ್ದಾರೆ ತಲುಪಿರುವಂಥ ಫಲಾನುಭವಿಗಳು ಕೂಡ ಸಂಪರ್ಕಿಸಿ ತಲುಪದೇ ಇರೋರಂಥ ಫಲಾನುಭವಿಗಳನ್ನ ಸಂಪರ್ಕಿಸಿ ಅದರ ಹಾಗು ಹೋಗುಗಳನ್ನ ಚರ್ಚೆ ಮಾಡಿ ಇದನ್ನು ಇನ್ನಷ್ಟು ಶ್ರಮಪಟ್ಟು ಅನುಷ್ಠಾನಗೊಳಿಸೋ ನಿಟ್ಟಿನಲ್ಲಿ ನಾನು ಮತ್ತು ನಮ್ಮ ಎಲ್ಲ ನಿರ್ದೇಶಕರು ಕೂಡ ಇದರಲ್ಲಿ ಶ್ರಮ ಪಡ್ತೀವಿ ಅಂತ ಹೇಳ್ತಾ ಇವತ್ತೇನು ನಮ್ಮ ನಿರ್ದೇಶಕರು ಬಂದಿದ್ದಾರೆ ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಶುಭಾಶಯಗಳನ್ನ ಹೇಳ್ತಾ ನಾವೆಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿ ನಮ್ಮ ಸರ್ಕಾರಕ್ಕೆ ಒಳ್ಳೆಯ ರೀತಿಯ ಹೆಸರನ್ನು ತಂದುಕೊಡ್ತೀವಿ ಇದು ಏನಿದೆ ತಾಲೂಕು ಅನುಷ್ಠಾನ ಸಮಿತಿ ಏನಿದೆ ಇದು ಒಂದು ಎಸ್ ಒ ಪಿ ಅಂತ ಇರುತ್ತೆ ಅದರ ಅನುಗುಣವಾಗಿ ನಾವು ಕೆಲಸ ಮಾಡ್ತೀವಿ ಪಾರ್ಟಿ ವಿಚಾರದಲ್ಲಿ ಬಂದಾಗ ಪಾರ್ಟಿಗೆ ಸಂಬಂಧಪಟ್ಟ ದಿವಸ ಏನು ಪಾರ್ಟಿಯ ವಿಚ ಆಗು ಹೋಗಗಳು ಇರ್ತವೆ ಅದನ್ನು ಪಬ್ಲಿಕ್ ತಿಳಿಸೋ ಅಂತ ನಿಟ್ಟಿನಲ್ಲಿ ಅಥವಾ ಪಾರ್ಟಿಗೆ ಸಂಬಂಧಪಟ್ಟ ವಿಚಾರದಲ್ಲಿ ಕೂಡ ಎರಡೂ ಕಡೆ ಕೆಲಸ ಮಾಡ್ತಾ ಖಂಡಿತ ಪರಿಶ್ರಮ ಮಾಡ್ತಾ ಈ ಎರಡು ಕೆಲಸಗಳ ಎರಡು ಹುದ್ದೆಗಳಿಗೂ ಕೂಡ ನ್ಯಾಯವನ್ನು ಕಲ್ಪಿಸ್ತೀನಿ ಅಂತ ಈ ಮೂಲಕ ನಿಮ್ಮಲ್ಲಿ ಹೇಳ್ಕೊ ಹೌದು ಖಂಡಿತ ನಿನ್ನೆ ಮೊನ್ನೆಯಷ್ಟರೇ ನಾವು ಶಕ್ತಿ ಯೋಜನೆಯ ಐನೂರು ಕೋಟಿ ಟಿಕೆಟ್ಗಳನ್ನ ಪಡೆದಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಎರಡನೇ ವರ್ಷ ಸಂಭ್ರಮಾಚರಣೆ ಕೂಡ ಮಾಡಿದ್ವಿ ಇದು ಕೇವಲ ಕರ್ನಾಟಕ ರಾಜ್ಯಕ್ಕೆ ಸೀಮಿತವಲ್ಲದೆ ನಮ್ಮ ವರ್ಲ್ಡ್ ರೆಕಾರ್ಡ್ ಅಂತ ಕೂಡ ಹೇಳ್ಬೋದು ನಾವು ಐನೂರು ಕೋಟಿ ಹೆಣ್ಮಗ ಇದು ಟಿಕೆಟ್ಗಳ ಹೆಣ್ಮಕ್ಳು ಪಡೆದು ಪ್ರವಾಸ ಮಾಡಿದ್ದಾರೆ ಅಂದ್ರೆ ಖಂಡಿತ ಇದು ವರ್ಲ್ಡ್ ರೆಕಾರ್ಡ್ ಅಂತ ಹೇಳ್ಬೋದು ಅದೇ ರೀತಿ ಏನು ಗೃಹಲಕ್ಷ್ಮಿ ಯೋಜನೆ ಇದೆ ಗೃಹಲಕ್ಷ್ಮಿ ಯೋಜನೆ ಈಗಲಷ್ಟು ಈಗಷ್ಟು ಬಹಳಷ್ಟು ಫಲಾನುಭವಿಗಳು ಬಂದಿದ್ದಾರೆ ನಮ್ಮ ರೆಕಾರ್ಡ್ಸ್ ಪ್ರಕಾರ ಇನ್ನೊಂದು ನೂರು ಮೂವತ್ತಾರರಿಂದ ನೂರ ಮೂವತ್ತೇಳು ಜನ ಪೆಂಡಿಂಗ್ ಇದ್ದಾರೆ ಅಂತ ರೆಕಾರ್ಡ್ಸ್ ಹೇಳ್ತಾ ಇದೆ ಅವರು ಕೂಡ ಇದನ್ನ ಸದುಪಯೋಗ ಪಡಿಸ್ಕೊಂಡು ಈ ಫೀ ಕೆಲವರಿಗೆ ಫೀಸ್ ಅನುಕೂಲ ಆಗಿದೆ ಕೆಲವರು ಇನ್ನೇನೋ ಮನೆ ರಿಕ್ವೈರ್ಮೆಂಟ್ಸ್ ತಗೊಂತಿದ್ದಾರೆ ಇನ್ಯಾರಿಗೋ ದಿನನಿತ್ಯದ ಅವರ ಆಗು ಹೋಗುಗಳಿಗೆ ಆ ಎರಡು ಸಾವಿರ ರೂಪಾಯಿ ಸಹಾಯಧನ ಅವರಿಗೆ ಅನುಕೂಲ ಆಗ್ತಾ ಇದೆ ಶಕ್ತಿ ಯೋಜನೆ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಮತ್ತೆ ಏನು ನಮ್ಮ ವಿದ್ಯುತ್ ಸಂಪರ್ಕ ಉಚಿತವಾಗಿ ಏನು ಪಡಿತಾ ಇದ್ದಾರೆ ಅದರಿಂದ ಕೂಡ ಬಹಳಷ್ಟು ಜನಕ್ಕೆ ಅನುಕೂಲವಾಗಿದೆ ವಿಶೇಷವಾಗಿ ಯಾರು ಡಿಗ್ರಿ ಮತ್ತೆ ಡಿಪ್ಲೊಮಾನ ಮುಗಿಸಿ ಅವರು ಕೂಡ ಯಾರು ಅಂದ್ರೆ ಎಲ್ಲಾರು ಪಡಿಲಿಲ್ಲ ಅಂತ ಕೆಲವರೆಲ್ಲ ಹೇಳ್ತಿರ್ತಾರೆ ಇದು ಹಾಗಲ್ಲ ಎಲಿಜಿಬಿಲಿಟಿ ಯಾರು ಇದಾರೆ ಅವ್ರಿಗ ಮಾತ್ರ ಅದು ಅನ್ವಯಿಸುತ್ತೆ ಈಗ ಓದ್ತಾ ಇರೋವ್ರಿಗೆ ಸಿಗೋದಿಲ್ಲ ಹೋಗಾಗಿ ಖಾಲಿ ಇರೋಂಥವ್ರಿಗೆ ಇದು ಅವಕಾಶ ಮಾಡ್ಕೊಡತ್ತೆ ಕೆಲವರು ಅದು ಸಬ್ಜೆಕ್ಟ್ ಏನು ಅಂತ ತಿಳ್ಕೊಂಡಿರಾ ಅದ್ರ ಮೇಲೆ ಮಾತಾಡ್ತಾ ಇರ್ತಾರೆ ದಯವಿಟ್ಟು ಫಸ್ಟ್ ಪ್ರೊಸೀಜರ್ ಏನು ಅಂತ ತಿಳ್ಕೊಬೇಕು ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನು ಅಂತ ತಿಳ್ಕೊಬೇಕು ಅದ್ರ ಅನುದಾನದ ಮೇಲೆ ನಾವು ಬೆನಿಫಿಷರೀಸ್ ನ ಆಯ್ಕೆ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಾಗುತ್ತೆ ಇವತ್ತೇನು ನಮ್ಮ ಮೊದಲನೆಯ ಸಭೆ ಇದೆ ಆ ಸಭೆಯಲ್ಲಿ ನಾವೆಲ್ಲರೂ ಕೂಡ ಚರ್ಚಿಸಿ ಏನು ಮೂವತ್ತು ಪಂಚಾಯಿತಿಗಳು ಮತ್ತು ನಮ್ಮ ಟೌನ್ ಲಿಮಿಟ್ಸ್ ಏನಿದೆ ನಾವು ಎಲ್ಲರೂ ಕೂಡ ಒಂದೊಂದು ಭಾಗದ ಜವಾಬ್ದಾರಿಯನ್ನು ವಹಿಸ್ಬಂತ ಅದನ್ನ ಕಟ್ಟುನಿಟ್ಟಾಗಿ ಆ ಏರಿಯಾದ ಜವಾಬ್ದಾರಿ ಈಗ ನಾವು ಒಂದೊಂದು ನಿರ್ದೇಶಕರು ಅಥವಾ ಎರಡು ಪಂಚಾಯತಿ ಒಂದು ನಿರ್ದೇಶಕರು ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಕಂಪ್ಲೀಟಾಗಿ ಸರ್ಕಾರಿ ಕಾರ್ಯಕ್ರಮಗಳು ಬ ಫಲಾನುಭವಿಗಳು ತಲುಪೋ ನಿಟ್ಟಿನಲ್ಲಿ ನಮ್ಮ ಎಲ್ಲ ನಿರ್ದೇಶಕರು ನಾವು ಕೂಡ ಕೆಲಸ ಮಾಡ್ತೀವಿ ಮುಖ್ಯವಾಗಿ ಏನು ಅಂದರೆ ಎಲ್ಲ ಸರ್ಕಾರಗಳು ಬರುತ್ತೆ ಎಲ್ಲ ಸರ್ಕಾರಗಳು ಬೇರೆ ಬೇರೆ ಸ್ಕೀಮ್ಗಳನ್ನ ತರುತ್ತೆ ಆದರೆ ಆ ಸ್ಕೀಮ್ಗಳು ಎಷ್ಟರ ಮಟ್ಟಿಗೆ ಜನಕ್ಕೆ ತಲುಪ್ತಿದಾವೆ ಅನ್ನೋದೇ ಮೇನ್ ಪ್ರಾಬ್ಲಮ್ ಇತ್ತು ಇದನ್ನೆಲ್ಲ ಅರ್ಥ ಆದ್ಮೇಲೆ ನಮ್ಮ ನಾಯಕರುಗಳಾದ ಸಿದ್ದರಾಮಯ್ಯ ಅವರು ಇರ್ಬೋದು ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಅವರು ಇರ್ಬೋದು ಅವರು ನಾವು ಬೇರೆ ಸ್ಕೀಮ್ ಮಾಡೋದಲ್ಲ ಅದು ಫಲಾನುಭವಿಗಳಿಗೆ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಅನುಷ್ಠಾನ ಸಮಿತಿಗಳನ್ನ ಮಾಡಿ ಕಾರ್ಯಕರ್ತರಿಗೂ ಕೂಡ ಒಂದು ಗೌರವ ಅಥವಾ ನಮ್ಮ ಸರ್ಕಾರದಲ್ಲಿ ಪದವಿ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತೇನು ಮಾಡಿದರೆ ವಿಶೇಷವಾಗಿ ಅವ್ರಿಗೆ ಧನ್ಯವಾದ ಕಲಿಸ್ತೀವಿ ಖಂಡಿತ ಅವರು ಏನು ಆಸೆ ಆಕಾಂಕ್ಷೆಯನ್ನ ಇಟ್ಟಿದ್ದಾರೆ ಈ ಕಾರ್ಯಕ್ರಮ ಮೇಲೆ ನಾವೆಲ್ಲರೂ ಕೂಡ ಅದಕ್ಕೆ ಶತ ಪ್ರಯತ್ನ ಮಾಡಿ ಅದನ್ನ ಸಕ್ಸಸ್ಫುಲ್ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ನಿಮ್ಗೆ ಹೇಳ್ತಾ ಅದು ಈಗೇನು ಈಗ ಹೌದು ಖಂಡಿತ ನೀವು ಹೇಳಿದ್ದನ್ನ ನಾವು ತಗೊಂತ ಇದೀವಿ ಅದ್ರ ಜೊತೆಗೆ ಈಗೇನದು ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಅವರು ಇದ್ದಾರೆ ಅವ್ರೀಗಾಗಲೇ ಕರೆದಿದ್ವಿ ಮೀಟಿಂಗ್ ಬರ್ತಿದ್ದಾರೆ ಅದೇನು ವಿಚಾರಗಳಿದಾವೆ ಒಂದಷ್ಟು ಪಬ್ಲಿಕ್ ಕೂಡ ನಾವು ಮಾಹಿತಿನ ಪಡೆದಿದ್ವಿ ನಮ್ಮ ಕೆ ಎಸ್ ಆರ್ ಟಿ ಸಿ ಇರ್ಬೋದು ನೀವು ಹೇಳ್ದಂಗೆ ಅಕ್ಕಿ ಅಥವಾ ಸಂಬಂಧಪಟ್ಟಂಗೆ ಸಂಬಂಧಪಟ್ಟಂಗಿರ್ಬೋದು ಅಥವಾ ಏನು ನಮ್ಮ ಡಿಪ್ಲೊಮೊ ಇವರಿಗೆ ಯುವನಿಧಿ ಇರ್ಬೋದು ವಿದ್ಯುತ್ ಸಂಬಂಧಪಟ್ಟಂಗ್ ಇರ್ಬೋದು ಗೃಹಲಕ್ಷ್ಮಿ ಇರ್ಬೋದು ಎಲ್ಲ ವಿಚಾರಗಳು ಕೂಡ ನಾವು ಕೂಡ ಜನಗಳ ಜೊತೆ ಬೆರೆತು ಒಂದಷ್ಟು ಮಾಹಿತಿ ಪಡೆದಿದ್ದೀವಿ ಪಡೆದಿದೀವಿ ಆ ಮಾಹಿತಿ ಆಧಾರದ ಮೇಲೆ ಅಫಿಷಿಯಲ್ಸ್ ಜೊತೆ ಕೋಆರ್ಡಿನೇಟ್ ಮಾಡಿ ನಾವು ಒಟ್ಟಾರೆ ಬೆನಿಫಿಷಿಯರೀಸ್ಗೆ ತಕ್ಕ ತಕ್ಕಮಟ್ಟ ರೀತಿಯಲ್ಲಿ ತಲುಪಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ತೀವಿ

ಅದು ಒಂದು ಲಿಮಿಟ್ ಸೆಟ್ ಮಾಡಿರ್ತಾರೆ ಅಪ್ ಟು ಟೂ ಹಂಡ್ರೆಡ್ ಯೂನಿಟ್ಸ್ ಅನ್ನೋದನ್ನ ಸ ಮಾಡಿದ್ದಾರೆ ಅದಾದ್ಮೇಲೆ ಒಂದು ಫಲಾನುಭವಿನ ತಗೋಬೇಕಾದ್ರೆ ಒಂದು ಮೂರು ವರ್ಷದ ಆವರೇಜ್ ತಗೊಂಡಿರ್ತಾರೆ ಈಗ ಏನಾಗಿರುತ್ತೆ ಮೊದಲು ನಲವತ್ತು ಯೂನಿಟ್ ಯೂಸ್ ಮಾಡ್ತಾ ಇರ್ತೀನಿ ಅದು ಮೂರು ವರ್ಷ ಆವರೇಜ್ ತಗೊಂಡೋಗ ನಲ್ವತ್ತು ಯೂನಿಟ್ ಇರುತ್ತೆ ಈಗ ಇನ್ಯಾರ್ದು ಸಡನ್ ಆಗಿ ಇನ್ನೂರ್ ಯೂನ್ ಆಗಿದೆ ಅದರಲ್ಲಿ ತಾರತಮ್ಯ ಆಗ್ತಿದೆ ಹೊರಟು ಅವ್ರಿಗೆ ಕರೆಕ್ಟ್ ಆಗಿ ಅರ್ಥ ಆಗ್ತಾ ಇಲ್ಲ ಅದರಿಂದ ಅದು ಅವ್ರಿಗೆ ಸರಿಯಾದ ತಿಳುವಳಿಕೆ ನಾವು ಕೊಡಬೇಕು ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಖಂಡಿತ ತಿಳುವಳಿಕೆ ಕೊಟ್ಟು ಸರಿಪಡಿಸ್ತೀವಿ ಈಗ ಇಷ್ಟು ದಿನ ಫ್ರಿಡ್ಜ್ ಇಲ್ಲ ವಾಷಿಂಗ್ ಮೆಷಿನ್ ಇಲ್ಲ ಇವತ್ತೊಂದಷ್ಟು ಬಳಸಬೇಕಂತಂದ್ರೆ ಅವ್ರಿಗೆ ಮಾರ್ಗ ಆಗ್ತಾ ಇದೆ ಬಳಸ್ಕೊಂಡ್ ಅವ್ರಿಗೆ ಅನುಕೂಲವಾಗಿದೆ ಗೊತ್ತು ಈ ಒಂದು ಮೆಟ್ಟು ಮುಂದೆ ಅಭಿವೃದ್ಧಿ ಆಗ್ಬೇಕು ಒಂದು ಚೂಟ್ ಇದು ಅನುಕೂಲನೇ ಆಗ್ತಿದೆ ಖಂಡಿತ ಆ ನಿಟ್ಟಿನಲ್ಲಿ ಈಗ ಅದು ನಮ್ಮ ಏನು ಕಮಿಟಿ ಮತ್ತೆ ಗವರ್ಮೆಂಟ್ ಸಂಬಂಧಪಟ್ಟಂಗೆ ಏನಿದೆ ಅವೆಲ್ಲ ನಾವು ನೋಡ್ತೀವಿ ಅದಕ್ಕೆ ಅದಕ್ಕೇನು ಸಲಹೆ ಸೂಚನೆಗಳ ತಗೊಂಡು ಖಂಡಿತ ಅದನ್ನ ಸಾಲ್ವ್ ಮಾಡೋ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತೀವಿ